ಕ್ಷಮಿಸಿ ಅತ್ತೆ, ಬರೋದು ತಡವಾಯ್ತು. ನೀವು ಕ್ಷೇಮವೇ? ಅತ್ತೆ, ಯಾಕೆ ಮಾತಾಡ್ತಾ ಇಲ್ಲ ಅತ್ತೆ?
ನೀ ಬಂದ್ರೆ ನಿನ್ ಜೊತೆ ಮಾತಾಡಬೇಡ ಅಂತ ನಿನ್ನ ಗಂಡ ಹೇಳಿದಾನೆ, ಅದಕ್ಕೆ ನಾ ಮಾತಾಡ್ತಾ ಇಲ್ಲ.
ಅತ್ತೆ, ಅವ್ರ ಮನೇಲಿದ್ದಾರೆ.
ಇದ್ದಾನೆ, ಈಗ ತಾನೇ ಬಂದ. ನಿನ್ನ ಬೈಕೊಂಡು ಸಿಡಿಮಿಡಿ ಮಾಡ್ತಾ ಒಳಗಡೆ ಹೋದ. ಅಲ್ಲ, ಅವನ ಸ್ವಭಾವ ಗೊತ್ತಿದ್ದು ನೀನು ಈ ರೀತಿ ಮಾಡ್ಬಹುದಾ?
ಅತ್ತೆ, ನೀವೇನು ಯೋಚನೆ ಮಾಡಬೇಡಿ, ನಾನು ಒಳಗಡೆ ಹೋಗಿ ಅವ್ರನ್ನ ಸಮಾಧಾನ ಪಡಿಸ್ತೀನಿ.
ನಿಂತ್ಕೋ, ಅಲ್ಲೇ ನಿಂತ್ಕೋ.
ಯಾಕ್ರಿ?
ನೀನು ಈ ಮನೆ ಒಳಗಡೆ ಕಾಲಿಡೋ ಆಗಿಲ್ಲ.
ರೀ, ಏನು ಅಂತ ಮಾತಾಡ್ತಿದ್ದೀರಾ? ನಾನು ನಿಮ್ ಕೈ ಹಿಡಿದ ಧರ್ಮಪತ್ನಿ ಅಲ್ವಾ?
ಧರ್ಮಪತ್ನಿ? ಧರ್ಮಪತ್ನಿ ಆಗಿದ್ದಿದ್ರೆ ನನ್ನ ಅನುಮತಿ ಇಲ್ದೇನೆ ತವ್ರ ಮನೆಗೆ ಹೋಗ್ತಿರ್ಲಿಲ್ಲ. ಯಾವಾಗ ನನ್ನ ಅನುಮತಿ ಇಲ್ಲದೆ ಹೊಸಲು ದಾಟಿ ಹೊರಗಡೆ ಹೋದ್ಯೋ ಆಗ್ಲೇ ನಿನಗೂ ನನಗೂ ಸಂಬಂಧ ಕಡಿದು ಹೋಯ್ತು.
ಅಯ್ಯೋ ರೀ, ಬಂದು ಬಳಗ ನೆಂಟ್ರಿಷ್ಟಿಲ್ದೆ ಬಾಳಕ್ಕಾಗುತ್ತಾ?
ನಾನ್ ನಿನಗೆ ಹೋಗ್ಬೇಡ ಅಂತ ಹೇಳಿದ್ನಲ್ವಾ? ನನ್ನ ಮಾತು ಮೀರಿ ಹೋಗಿದ್ಯಾ ಅಂದ್ಮೇಲೆ ಈ ಮನೆ ಒಳಗಡೆ ಪ್ರವೇಶ ಇಲ್ಲ. ಮುಖ ನೋಡೋದಕ್ಕೂ ನನಗೆ ಇಷ್ಟ ಇಲ್ಲ.
ರೀ, ಹಾಗನ್ಬೇಡ್ರಿ. ನನಗ್ ನಿಮ್ಮನ್ ಬಿಟ್ರೆ ಬೇರೆ ಗತಿ ಯಾರಿದ್ದಾರೆ? ನಮ್ಮವನ್ ನೋಡೋ ಆಸೆ ಆಗಿತ್ತು, ಹೋಗಿದ್ದೆ. ನಮ್ಮವನಿಗೆ ತುಂಬಾ ಕಾಯಿಲೆ ಇದೆ, ಅದಕ್ಕೆ ಬರೋದ್ ತಡವಾಯ್ತು. ಇನ್ನೆಂದೂ ಹಾಗಾಗೋದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಮಗ ಬೇಡ ಕಣಪ್ಪ, ಕೋಪದ ಕೈಲಿ ಬುದ್ಧಿ ಕೊಟ್ರೆ ಯಾರಿಗೂ ಒಳ್ಳೇದಲ್ಲ. ಪಾಪ ಅವಳು ತವರು ತಾನೇ ಹೋಗಿ ಬಂದಿರೋದು. ಹಾ, ಅತ್ತೆ ಆರ್ತಿ ನೆಪದಲ್ಲಿ ಎಲ್ರನ್ನೂ ನೋಡ್ಕೊಂಡು ಬಂದಿದ್ದಾಳೆ. ಅಷ್ಟಕ್ಕೆ ಹೆಂಡ್ತಿನ ದೂರ ಮಾಡಿಬಿಡದ?
ಹೌದು, ದೂರ ಮಾಡ್ತೀನಿ. ಗಂಡ ಇರೋ ಗರತಿ ಇಷ್ಟು ದಿನ ಪರಾಶ್ರಯದಲ್ಲಿ ಇದ್ದು ಬಂದ್ರೆ ನಾನು ಎರಡು ತೋಳು ಚಾಚಿ ಅವಳನ್ನು ಸ್ವಾಗತಿಸ್ಬೇಕಾ?
ನಮ್ಮ ಅಪ್ಪ ಅವ್ವ ಅತ್ತೆ ಮಾವ ಅಕ್ಕಂಗಿರು ಪರರಲ್ಲ, ಅವರು ನಮ್ಮವ್ರೆ.
ಅದೆಲ್ಲ ನನಗೆ ಗೊತ್ತಿಲ್ಲ. ನನ್ನ ಮಾತು ಮೀರಿ ಹೋಗಿ ಯಾರ್ದೋ ಮನೇಲಿ ಇದ್ದು ಬಂದವಳನ್ನ ನಮ್ಮ ಮನೆ ಒಳಗೆ ಸೇರ್ಸಲ್ಲ. ನಿನಗಿಷ್ಟ ಬಂದ ಕಡೆ ಹೋಗು, ಈ ಮನೆ ಒಳಗಡೆ ಮಾತ್ರ ನಿಂಗೆ ಪ್ರವೇಶ ಇಲ್ಲ.
ಅತ್ತೆ, ನೀವಾದ್ರೂ ನಿಮ್ ಮಗನಿಗೆ ಬುದ್ಧಿ ಹೇಳಿ ಅತ್ತೆ. ಯಾರು ತವ್ರ ಮನೆಗೆ ಹೋಗೋದೇ ಇಲ್ವಾ? ಗಂಡನ ಮನೆಗ್ ಬಂದ ತಕ್ಷಣ ತವ್ರ ಮನೆನ ಮರ್ತು ಬಿಡ್ಬೇಕಾ ಅತ್ತೆ?
ಹೌದು ಕಣೋ, ಏನೋ ಆಗಿದ್ದಾಗೋಯ್ತು. ಕೋಪ ಬಿಟ್ಟು ಅವಳನ್ನ ಒಳಗ್ ಕರ್ಕೋ.
ಆಗಲ್ಲ ಅಂದ್ರೆ ಆಗಲ್ಲ. ಯಾರ್ದೋ ಆಶ್ರಯದಲ್ಲಿ ಇದ್ದು ಬಂದ ಹೆಂಡ್ತಿನ ಮತ್ತೆ ಮನೆ ಒಳಗಡೆ ಸೇರ್ಸ್ಕೊಳ್ಳೋದಕ್ಕೆ ನಾನೇನ್ ನಮ್ಮ ರಾಜ ರಾಮಚಂದ್ರ ಕೆಟ್ಟೋದ್ನ? ನಾನೇನ್ ನಮ್ಮ ರಾಜ ರಾಮಚಂದ್ರ ಕೆಟ್ಟೋದ್ನ? ನಾನೇನ್ ನಮ್ಮ ರಾಜ ರಾಮಚಂದ್ರ ಕೆಟ್ಟೋದ್ನ? ನಾನೇನ್ ನಮ್ಮ ರಾಜ ರಾಮಚಂದ್ರ ಕೆಟ್ಟೋದ್ನ?
ಎಲ್ಲ ಧೂರ್ತ, ನಮ್ಮ ಪ್ರಭುಗಳ ಹೆಸರು ಹೇಳುತ್ತಿದ್ದೀಯ.
ಏ ಏ ಏ ಮಗನೇ, ದೇವ್ರಂತ ರಾಮಚಂದ್ರನ್ಗೆ ಹೀಗೆಲ್ಲ ಮಾತಾಡಬಾರ್ದು ಕಣೋ.
ಯಾಕೆ ಮಾತಾಡಬಾರ್ದು? ಅವರ ರಾಜರು ಏನ್ ಮಾಡಿದ್ರು ಸರಿ, ಸಾಮಾನ್ಯರಾದ ನಾವೇನಾದ್ರೂ ಮಾಡಿದ್ರೆ ಅದು ತಪ್ಪಾ? ನನಗೆ ಯಾರ ಭಯನೂ ಇಲ್ಲ. ಈಗಲೂ ಹೇಳ್ತೀನಿ, ಯಾರ್ದೋ ಮನೆಯಲ್ಲಿ ಇಷ್ಟು ದಿನ ಇದ್ದು ಬಂದ ಹೆಂಡ್ತಿನ ಸ್ವೀಕಾರ ಮಾಡಿದ್ದು ರಾಮಚಂದ್ರ ಮಾಡಿದ ದೊಡ್ಡ ತಪ್ಪು. ಹಾಗಂತ ಆ ತಪ್ಪನ್ನ ನಾನು ಮಾಡಲ್ಲ.
ನಾನ್ ಬೇರೆ ಯಾರ್ದೋ ಮನೆಗೆ ಹೋಗಿರ್ಲಿಲ್ಲ, ನನ್ ತವ್ರ ಮನೆಗೆ ಹೋಗಿದ್ದೆ.
ಏಯ್, ನೀನು ಅಲ್ಲೇ ಹೋಗಿದ್ಯೋ ಎಲ್ಲಿ ಹೋಗಿದ್ಯೋ ಯಾರಿಗ್ ಗೊತ್ತು? ಗಂಡನ ಮೇಲೆ ಗೌರವ ಇರೋಳಾಗಿದ್ದಿದ್ರೆ ನನ್ನ ಮಾತನ್ನು ಮೀರ್ತಾ ಇರಲಿಲ್ಲ. ಅರಸ ತಪ್ಪು ಮಾಡಿರಬಹುದು, ಈ ಅಗಸ ತಪ್ಪು ಮಾಡಲ್ಲ. ಏಯ್, ನಿನ್ನ ಹತ್ರ ಹೆಚ್ಚು ಮಾತು ಬೇಕಾಗಿಲ್ಲ ನನಗೆ. ನೀನ್ ನನಗೆ ಬೇಡ ಬೇಡ ಬೇಡ.
ನನ್ ಮಾತು ಕೇಳಪ್ಪ.
ನಮ್ಮ ಪ್ರಭುಗಳನ್ನು ನಿಂದಿಸುತ್ತಿರುವ ಈ ಅಲ್ಪ ಅಗಸನನ್ನು ಈಗಲೇ ಕೊಳ್ಳಬೇಕೆನಿಸುತ್ತಿದೆ. ಆದರೆ ಏನು ಮಾಡಲಿ? ನಾನು ಕೇವಲ ಗುಪ್ತಚರ, ಸುದ್ದಿ ಸಂಗ್ರಹಿಸುವುದಷ್ಟೇ ನನ್ನ ಕೆಲಸ.
ಅತ್ತೆ, ಅತ್ತೆ ಕೇಳಿಸ್ಕೊಂಡ್ರ ನಿಮ್ ಮಗನ್ ಮಾತ್ನ? ಅವ್ರು ಮಾತಾಡಿದ್ ಸರಿನಾ ಅತ್ತೆ?
ಸರಿ ಅಲ್ಲ ಅಂತ ನನಗ್ ಗೊತ್ತು. ನೀನು ಅಂಥ ಮಹಾಪರಾಧ ಮಾಡಿದ್ಯಾ ಅಂತ ನಾನು ಹೇಳಲ್ಲ. ಆದ್ರೆ ಧರ್ಮಾತ್ಮ ಶ್ರೀರಾಮಚಂದ್ರನ ಬಗ್ಗೆ ಅವನು ಮಾತಾಡಿದ್ದನ್ನ ನಾನೊಪ್ಪಲ್ಲ, ನಾನೊಪ್ಪಲ್ಲ.
ಪಾಪ ರಾಮಚಂದ್ರ ಸೀತೆಗೆ ಅಗ್ನಿ ಪರೀಕ್ಷೆಗೆ ಒಳಪಡಿಸೇನೆ ಅಯೋಧ್ಯೆ ಕರೆದ್ಕೊಂಡ್ ಬಂದಲ್ವಾ?
ಹೌದಮ್ಮ, ಇಡೀ ಜಗತ್ತಿಗೆ ಗೊತ್ತು ಈ ವಿಷಯ. ರಾಮ ಸೀತೆಯರ ಬಗ್ಗೆ ಆ ರೀತಿ ಮಾತಾಡೋದು ಮಹಾ ಅಪರಾಧ, ಮಹಾ ಅಪರಾಧ. ನನ್ ಮಗನ್ಗೆ ಯಾಕಿಂತ ಕೆಟ್ಟ ಬುದ್ಧಿ ಬಂತು ಏನೋ. ಅಯ್ಯಯ್ಯೋ, ಇಲ್ಲಿ ಯಾರಾದ್ರೂ ಹೋಗಿ ನಮ್ಮ ಪ್ರಭು ಶ್ರೀರಾಮಚಂದ್ರಿಗೆ ಈ ವಿಷಯ ತಿಳಿಸಿದ್ರೆ ಗತಿ ಏನಪ್ಪ?
ಅತ್ತೆ, ಈಗ ನನ್ ಗತಿ ಏನತ್ತೆ?
ನಾನೇನ್ ಮಾಡ್ಲಮ್ಮ? ನಿನ್ನ ಗಂಡನ ಹಠ ನಿನಗೆ ನೋಡಿದ್ಯಲ್ಲ. ಅಲ್ಲ, ಅಗ್ನಿ ಪರೀಕ್ಷೆಯಿಂದ ಪವಿತ್ರಳಾದ ಸೀತಾ ಮಾತೆಯಲ್ಲೇ ದೋಷ ಹುಡುಕದವನು ನಿನ್ನ ಗಂಡ. ಇನ್ನು ನಿನ್ನನ್ನ ಮನೆ ಒಳಗೆ ಸೇರಿಸ್ಕೊಂತಾನ?
ನಾನೇನ್ ಮಾಡ್ಲಪ್ಪ? ನಾನು ಎಲ್ಲಿಗೆ ಹೋಗ್ಲಿ? ನಾನು ಎಲ್ಲಿಗೆ ಹೋಗ್ಲಿ? ನಾನೇನ್ ಮಾಡ್ಲಿ? ಅಯ್ಯೋ.
ಸ್ವಾಮಿ, ಎಲ್ಲಿರುವಿರಿ? ಈ ಘೋರ ಅರಣ್ಯದಲ್ಲಿ ನಾನು ಒಂಟಿಯಾಗಿದ್ದೇನೆ. ನನಗೆ ಭಯವಾಗುತ್ತಿದೆ ಸ್ವಾಮಿ. ಇಲ್ಲಿ ಎಂಥ ಕ್ರೂರ ಮೃಗಗಳಿವೆಯೋ. ಎಲ್ಲಿರುವಿರಿ ಸ್ವಾಮಿ? ಎಂಥ ದುಷ್ಟ ರಾಕ್ಷಸರಿದ್ದಾರೋ. ಬೇಗ ಬನ್ನಿ ಸ್ವಾಮಿ. ಸ್ವಾಮಿ, ನನ್ನನ್ನು ಕಾಪಾಡಿ ಸ್ವಾಮಿ. ಸ್ವಾಮಿ, ನನ್ನನ್ನು ಕಾಪಾಡಿ ಸ್ವಾಮಿ. ಸ್ವಾಮಿ! ಸ್ವಾಮಿ, ಏನಾಯಿತು? ಏಕೆ ಹೀಗೆ ಕೂಗಿಕೊಂಡಿರಿ? ಮೈಯಲ್ಲಿ ಸ್ವಸ್ಥವಿಲ್ಲವೇ?
ಸೀತೆ, ನೀನು ಇರುವೆಯಾ?
ಹೌದು ಸ್ವಾಮಿ, ನಾನು ನಿಮ್ಮ ಪಕ್ಕದಲ್ಲೇ ಇದ್ದೇನೆ. ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ?
ಸರಿ ಸರಿ, ನೀನೀಗ ನಿದ್ರೆ ಮಾಡು. ನನ್ನ ಕಾರಣವಾಗಿ ನಿನ್ನ ನಿದ್ರೆಗೆ ಭಂಗ ಉಂಟಾಯಿತು.
ಸ್ವಾಮಿ, ಸೀತೆ ಎಂದು ಏಕೆ ಕೂಗಿಕೊಂಡಿರಿ ಎಂದು ಹೇಳಲೇ ಇಲ್ಲ.
ಅದನ್ನು ನಿಧಾನವಾಗಿ ಮಾತನಾಡೋಣ. ನೀನೀಗ ಮಲಗಿಕೊ.
ಹಾಗೇ ಆಗಲಿ.
ಮಿತ್ರರೇ, ಆ ಅಗಸನ ಮಾತುಗಳನ್ನು ಕೇಳಿ ನನಗೆ ಎಷ್ಟು ಕೋಪ ಬಂತೆಂದರೆ ಅವನ ನಾಲಿಗೆಯನ್ನು ಅಲ್ಲೇ ಕತ್ತರಿಸಬೇಕೆನಿಸಿತು. ಬಹಳ ಕಷ್ಟಪಟ್ಟು ತಡೆದುಕೊಂಡೆ.
ಸದ್ಯ ಹಾಗೆ ಮಾಡಲಿಲ್ಲವಲ್ಲ, ಒಳ್ಳೆಯದೇ ಆಯಿತು. ಹಾಗೆ ಮಾಡಿದ್ದರೆ ಖಂಡಿತ ಪ್ರಭುಗಳಿಗೆ ಅಸಮಾಧಾನವಾಗುತ್ತಿತ್ತು.
ಎಲ್ಲ ಕಡೆ ಒಳ್ಳೆಯ ಮಾತುಗಳನ್ನೇ ಪ್ರಜೆಗಳು ಆಡುವುದು ನಿಜವಾದರೂ ಒಂದೆರಡು ಕಡೆ ಈ ಅಗಸನಂತೆ ಅಸಮಾಧಾನ ವ್ಯಕ್ತಪಡಿಸುವ ಮಾತುಗಳನ್ನು ನಾನು ಕೇಳಿದ್ದೇನೆ.
ನಾನು ಕೇಳಿದ್ದೇನೆ. ಆದರೆ ಅಂತ ಮಾತನಾಡಿದವರನ್ನು ಅಲ್ಲಿದ್ದ ಬೇರೆಯವರೇ ಗದರಿಸಿ ನಿಂದಿಸಿದ್ದನ್ನು ಕಂಡಿದ್ದೇನೆ.
ಅದೆಲ್ಲ ದೊಡ್ಡ ವಿಷಯ ಅಲ್ಲವೇ ಅಲ್ಲ. ಅಲ್ಪಬುದ್ಧಿಯ ಮೂರ್ಖರು ಕೆಲವರು ಇದ್ದೇ ಇರುತ್ತಾರೆ. ಅವರ ಅವಿವೇಕದ ಮಾತುಗಳಿಗೆ ನಾವು ಬೆಲೆ ಕೊಡಬೇಕಾಗಿಲ್ಲ.
ಹಾಗಾದರೆ ನಾನು ಅಗಸನಿಂದ ಕೇಳಿದ ಮಾತುಗಳು ಮೊದಲನೇದಲ್ಲ, ಬೇರೆಯವರು ಇಂಥ ಮಾತುಗಳನ್ನು ಆಡಿದ್ದಾರೆ ಎನ್ನುತ್ತೀರಾ?
ಆಡಿದರೆ ಆಡಿಕೊಳ್ಳಲಿ ಬಿಡು. ತಿಳಿದವರ ವಿವೇಕಿಗಳ ಮಾತುಗಳಿಗೆ ಬೆಲೆ ಕೊಡಬೇಕು, ಇಂಥ ಕ್ಷುಲ್ಲಕ ಮಾತುಗಳಿಗಲ್ಲ.
ನಿಜ, ಅಂತ ಮಾತುಗಳಿಗೆ ನಾವು ಬೆಲೆ ಕೊಡಬೇಕಾಗಿಲ್ಲ. ದೇವರ ದಯೆ, ಇಂಥ ಮಾತುಗಳು ಇದುವರೆಗೂ ನಮ್ಮ ಪ್ರಭುಗಳ ಕಿವಿಗೆ ಬಿದ್ದಿಲ್ಲ. ಅದೇ ಸಮಾಧಾನ.
ಪ್ರಭುಗಳಿಗೆ ಮಾತ್ರವಲ್ಲ, ಅರಮನೆಯ ಪರಿವಾರದ ಒಂದು ಪಿಳ್ಳೆಗೂ ಗೊತ್ತಿಲ್ಲ.
ಗೊತ್ತಾಗ್ಲೂಬಾರ್ದು.
ಹೌದು, ಗೊತ್ತಾಗಬಾರದು. ನಾನು ಈ ವಿಷಯವನ್ನು ಪ್ರಭುಗಳಿಗೆ ತಿಳಿಸಬಾರದಲ್ಲವೇ? ಏಕೆಂದರೆ ಪಾಪ ಅವರು ನೊಂದುಕೊಳ್ಳುತ್ತಾರೆ.
ಧರ್ಮ ನೀತಿಗಳನ್ನು ಮೀರದೆ ಪ್ರಜಾಪಾಲನೆ ಮಾಡುತ್ತಿರುವ ನಮ್ಮ ಪ್ರಭುಗಳ ವರ್ತನೆಯಲ್ಲಿ ದೋಷ ಹುಡುಕುವವರು ಪಾಪಿಗಳೇ ಸರಿ.
ಹಾಗೆ ಮಾಡಿದರೆ ನಾವು ಕರ್ತವ್ಯ ಲೋಪ ಮಾಡಿದಂತಾಗುವುದಿಲ್ಲವೇ?
ಅಂದರೆ ನಿಷ್ಪ್ರಯೋಜಕವಾದ ಸುದ್ದಿಯನ್ನು ಪ್ರಭುಗಳಿಗೆ ಹೇಳಿ ನೋವುಂಟು ಮಾಡುವುದು ಕರ್ತವ್ಯವೇ?
ಆದರೆ ಬಾಯಿ ತಪ್ಪಿ ಈ ವಿಷಯ ಬಾಯಿಯಿಂದ ಜಾರದಂತೆ ನೋಡಿಕೊಳ್ಳಬೇಕು. ಎಚ್ಚರ, ನಡೆಯಿರಿ.
ಪೂಜ್ಯ ಕುಲಗುರುಗಳಿಗೆ ಪ್ರಣಾಮಗಳು.
ಕೀರ್ತಿಶಾಲಿಯಾಗು ರಾಮಚಂದ್ರ.
ದಯಮಾಡಿ ಕುಳಿತುಕೊಳ್ಳಿ.
ರಾಮಚಂದ್ರ, ನೀನು ನನ್ನೊಂದಿಗೆ ಯಾವುದೋ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಲು ಬಯಸಿದೆ ಎಂದು ಅಮಾತ್ಯ ಸುಮಂತರ ತಿಳಿಸಿದ.
ಹೌದು ಗುರುದೇವ, ಅದು ಮುಖ್ಯವಾದ ವಿಷಯವೇ. ಪ್ರಶಾಂತವಾಗಿದ್ದ ನನ್ನ ಮನಸ್ಸಿನಲ್ಲಿ ಅಶಾಂತಿಯ ಸುಳಿ ಎಳಿಸಿದ ವಿಷಯ.
ರಾತ್ರಿ ಕನಸಿನಲ್ಲಿ ಅರಣ್ಯದ ದೃಶ್ಯಗಳನ್ನು ಕಂಡೆ. ಆಗಿನಿಂದ ಏನೋ ಒಂದು ರೀತಿಯ ತಳಮಳವಿದೆ.
ಏನು, ಕಾಡಿನ ಕನಸನ್ನು ಕಂಡು ತಳಮಳಿಸುತ್ತಿರುವೆಯಾ? ಕೆಲವು ಸಲ ಶುಭ ಅಶುಭದ ಸೂಚನೆಗಳು ಕನಸಿನ ಮೂಲಕ ಗೋಚರಿಸುವುದುಂಟು. ಅದೇನು ಕನಸೆಂದು ವಿವರವಾಗಿ ಹೇಳು ರಾಮಚಂದ್ರ.
ನನ್ನ ಪ್ರೀತಿಯ ಸತಿ ಸೀತೆ ಘೋರವಾದ ಅರಣ್ಯದಲ್ಲಿ ದಿಕ್ಕಿಲ್ಲದವಳಂತೆ ಒಂಟಿಯಾಗಿ ನಿಂತು ಭಯಭೀತಿಯಿಂದ ನನ್ನನ್ನು ಕರೆಯುತ್ತಿರುವಂತೆ ನಾನು ಒಂದು ಕನಸು ಕಂಡೆ. ಈ ಸ್ವಪ್ನದ ಫಲವೇನು ಗುರುದೇವ? ಇದು ಶುಭವೋ ಅಶುಭವೋ ಎಂದು ತಿಳಿಯಲು ನಾನು ನಿಮಗೆ ತೊಂದರೆ ಕೊಡಬೇಕಾಯಿತು.
ರಾಮಚಂದ್ರ, ಸೀತಾದೇವಿ ಒಂಟಿಯಾಗಿ ಅರಣ್ಯದಲ್ಲಿ ನಿನ್ನ ಹೆಸರು ಹೇಳಿ ಆರ್ತನಾದ ಮಾಡುತ್ತಿದ್ದಳೆಂದರೆ ಅದು ಶುಭ ಸೂಚಕ ಅಲ್ಲ ಎಂಬ ಭಾವನೆ ಬರುತ್ತದೆ.
ಅಂದರೆ ಗುರುದೇವ, ನಾನು ಕಂಡ ಕನಸು ಅಶುಭ ಸೂಚಕವೇ?
ಹೌದು ರಾಮಚಂದ್ರ, ನನಗೇನೋ ಹಾಗೆಯೇ ಅನಿಸುತ್ತಿದೆ.
ಅದು ಯಾವ ರೀತಿ ಅಶುಭವಾಗಬಹುದು ಗುರುದೇವ?
ನಿನ್ನ ಕನಸಿನ ಲಕ್ಷಣಗಳನ್ನು ನೋಡಿದರೆ ಅದು ಸೀತಾದೇವಿಗೆ ಅಶುಭವಾಗುವಂತಿದೆ.
ಗುರುದೇವ, ಸೀತೆಗೆ ಅಶುಭವಾದರೆ ನನಗೂ ಅಶುಭವಾದಂತೆಯೇ ಅಲ್ಲವೇ? ಗರ್ಭಿಣಿ ಆಗಿರುವ ಸೀತೆಗೆ ಅಶುಭವೆಂದರೆ ನನಗೆ ಭಯವಾಗುತ್ತಿದೆ ಗುರುದೇವ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.